ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು neenadena ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ವೇದ ಸೋಫಾ ಮೇಲೆ ಕೂತ್ಕೊಂಡಿರ್ತಾಳೆ. ಅವಳಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಏನು ಮಾಡಲಿ, ಮಾಡೋಕ್ಕೇನು ಕೆಲಸ ಇಲ್ವಲ್ಲ, ಏನು ಮಾಡೋದು ಅಂತ ಬೋರ್ ಆಗಿದೆ ಅಂತ ಅನ್ಕೋತಾ ಇರ್ತಾಳೆ. ಸರಿ, ಅಷ್ಟರಲ್ಲಿ ಅಮ್ಮನಿಗೆ ಕಾಲ್ ಮಾಡ್ತಾಳೆ. ಅಮ್ಮ ಫೋನ್ ರಿಸೀವ್ ಮಾಡಿ, ಹಾಂ ಏನಮ್ಮ ವೇದ ಹೇಗಿದೆಯಾ ಅಂಥೇಳಿ ಕೇಳ್ತಾರೆ. ಹಾಂ ಇಲ್ಲ ಅಮ್ಮ, ನನಗೆ ತುಂಬ ಬೋರ್ ಆಗ್ತಿದೆ, ನಾನು ಮತ್ತೆ ಅಂಗಡಿಗೆ ಹೋಗಬೇಕು, ಕೆಲಸ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವರಮ್ಮ, ಬೇಡ ಮಗಳೇ, ನೋಡು ನೀನು ಇವಾಗ ನಮ್ಮ ಮಗಳು ಅಷ್ಟೇ ಅಲ್ಲ, ಬೇರೆಯವ್ರ ಮನೆ ಸೊಸೆ ಕೂಡ, ಅವರೆಲ್ಲ ಭೂಗತ ದೊರೆಗಳು, ನೀನು ಸ್ವಲ್ಪ ದಿನ ಆಚೆ ಬರೋಕ್ಕೆ ಹೋಗಬೇಡ, ಮನೆ ಒಳಗೆ ಆರಾಮಾಗಿರು ಅಂತ ಹೇಳ್ತಾಳೆ. ಅದಕ್ಕಮ್ಮ, ಏನಮ್ಮ ನೀನು ಹೀಗೆಲ್ಲ ಹೇಳ್ತೀಯಾ, ನಾನು ಹಂಗಾದ್ರೆ ಹೆದ್ರುಕೊಂಡು ಮನೆಯಲ್ಲೇ ಕೂತ್ಕೋಬೇಕಾ, ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ ಅಂತ ನಿಂಗೆ ಗೊತ್ತಿಲ್ವಾ, ನಾನು ದುಡಿಬೇಕು ಅಂತ ಹೇಳ್ತಾಳೆ. ಬೇಡಮ್ಮ, ನನ್ನ ಮಾತು ಕೇಳು, ಒಂದು ಸ್ವಲ್ಪ ದಿನ ಆದರೂ ವೆಯ್ಟ್ ಮಾಡು ಅಂಥೇಳಿ ಅವರಮ್ಮ ಹೇಳ್ತಾರೆ. ಸರಿ ಆಯಿತು ಅಂತ ಫೋನ್ ಇಟ್ಬಿಟ್ಟು, ಅಯ್ಯೋ ಈ ಲಂಬು ಆದರೂ ಇರಬೇಕಾಗಿತ್ತು, ಆರಾಮಾಗಿ ಕಾಟ ಕೊಟ್ಕೊಂಡು ಸ್ವಲ್ಪ ಹೊತ್ತು ನನಗೆ ಟೈಮ್ ಪಾಸ್ ಆಗ್ತಾಯಿತ್ತು, ಇವನು ಎಲ್ಲಿಗೆ ಹೋಗಿದ್ದಾನೋ ಏನೋ, ಇನ್ನೆಲ್ಲಿ ಹೋಗಿರ್ತಾನೆ, ಎಲ್ಲೋ ಒಡಿಯೋಕೆ ಬಡಿಯೋಕೆ ಹೋಗಿರ್ತಾನೆ ಇವನು ಅಂತ ಹೇಳ್ತಿರ್ತಾಳೆ. ಈ ಕಡೆ ವಿಕ್ರಮ್ಗೆ ಎಲ್ಲ ಅವಳು ಫ್ರೆಂಡ್ಸ್ಗಳೆಲ್ಲ, ಏನಣ್ಣ ಮದುವೆ ಆದಮೇಲೆ ನಿನ್ನ ರೌಡಿಸಮ್ ಎಲ್ಲ ಕಡಿಮೆ ಆಗೋಯ್ತಾ, ಅದಕ್ಕೆ ಬಂದಮೇಲೆ ಅದಕ್ಕೆ ಮನೆ ಮುಂದಿರೋ ಬೋರ್ಡೆಲ್ಲ ಕಿತ್ತಾಕಿದ್ರಂತೆ, ಹಾಂ ಇವಾಗ ನಿಂದು ಎಲ್ಲ ರೌಡಿಸಮ್ ಎಲ್ಲ ಕಡಿಮೆ ಆಗಿಬಿಟ್ಟಿರ್ಬೇಕಲ್ವಾ ಅಂಥೇಳಿ ರೇಗಿಸ್ತಾ ಇರ್ತಾರೆ. ಸರಿ, ಹಾಕೋದಕ್ಕೆ ವಿಕ್ರಮು ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ಹಾಂ ಸರಿ, ಅದೆಲ್ಲ ಮಾಡಿಕೊಂಡು, ಅಯ್ಯೋ ಮನೇಲಿದ್ದರೆ ಇವಳು ಕಾಟ, ಹೊರಗಡೆ ಬಂದರೆ ನಮ್ಮ ಅಪ್ಪನ ಕಾಟ, ಒಟ್ನಲ್ಲಿ ನಾನು ನೆಮ್ಮದಿಗಿರೋಕ್ಕಂತೂ ಇಲ್ಲ ಈ ಬೇತಾಳಿಂದ, ಇವಳು ಬೇತಾಳ ಅಷ್ಟೇ ಅಲ್ಲ, ನನ್ನ ಬೆನ್ನಿಗತ್ತಿರೋ ಬೇತಾಳ ಇವಳು ಅಂಥೇಳಿ ಹೇಳ್ತಾ ಇರ್ತಾನೆ. ಸರಿ, ಈ ಕಡೆ ಅಡುಗೆ ಮನೆಯಲ್ಲಿ ವೇದ ಅವನ ಮೈದನಿಗೆ ಈರುಳ್ಳಿ ಕಟ್ ಮಾಡೋಕೆ ಕೊಟ್ಟಿರ್ತಾಳೆ. ಅವನಂತೂ ಈರುಳ್ಳಿ ಉದ್ದುದ್ದಾಗಿ ಹೆಚ್ಚಿಬಿಟ್ಟು ಇಟ್ಟಿರ್ತಾನೆ. ಅದನ್ನು ನೋಡಿಬಿಟ್ಟು, ಏನೋ ಹಿಂಗೆ ಕಟ್ ಮಾಡಿಟ್ಟಿದ್ಯಾ ಅಂತ ಹೇಳ್ತಾಳೆ. ಇಲ್ಲ ಅದಕ್ಕೆ ನಮ್ಮ ಮನೆ ನಮಗೆ ಬಾರ್ಗಳಲ್ಲೆಲ್ಲ ಹಿಂಗೆ ಕೊಡೋದು ಅಂತ ಹೇಳ್ತಾನೆ. ಅದು ನಿನಗೆ ಡ್ರಿಂಕ್ಸ್ ಮಾಡೋಕೆ ಕೊಡೋದು, ನಾನು ಕೇಳಿದ್ದು ಚಿತ್ರಾನ್ನ ಮಾಡೋಕ್ಕೆ ಈರುಳ್ಳಿ ಕಟ್ ಮಾಡು ಅಂತ, ಈ ಥರ ಕಟ್ ಮಾಡಿಟ್ಟಿದೆಯಲ್ಲೋ ಅಂಥೇಳಿ ಹೇಳ್ತಾಳೆ ಅವಳು. ಬಾಯಲ್ಲಿ ನಾನು ತೋರಿಸ್ಕೊಡ್ತೀನಿ ಹೇಗೆ ಕಟ್ ಮಾಡಬೇಕು ಅಂತ ಹೇಳ್ತಾಳೆ. ಆಮೇಲೆ ಇನ್ನೊಬ್ಬ ಮೈದಾನ ಇದ್ದವನು, ಅದಕ್ಕೆ ಅಕ್ಕಿನ ಪೆನಾಯಿಲ್ ಹಾಕ್ಕೊಂಡು ತೊಳೆದ್ಬಿಡ್ಲಾ ಅಂತ ಕೇಳ್ತಾನೆ. ಬೇಡಪ್ಪ, ಆರ್ ಪಿ ಆರ್ಪಿಕ್ ಹಾಕ್ಕೊಂಡು ತೊಳೆದ್ಬಿಡು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾಳೆ. ಏನದ್ಕೆ ನೀವೇ ತಾನೇ ಹೇಳಿದ್ದು ನೀಟಾಗಿರಬೇಕು ಅಂತ, ಅದಕ್ಕೆ ಹೇಳಿದೆ ಅಪ್ಪ, ಅದಕ್ಕೂ ಬೇಜಾರು ಮಾಡ್ಕೋತೀರಾ ನೀವು ಅಂತ ಹೇಳ್ತಾನೆ. ಅಲ್ಲ ಕಣೋ, ನೀಟಾಗಿರಬೇಕು ಅಂತ ನೀನು ಆರ್ಪಿಕ್ ತೊಗೊಂಡು ಬ್ರಷ್ ಹಾಕ್ಕೊಂಡು ಹಲ್ಲುಜ್ಕೊಂಡ್ಬಿಡ್ತೀಯಾ, ಚೆನ್ನಾಗಿರುತ್ತೆ ಅಂತ ಅಂತ ಹೇಳ್ತಾನೆ. ಅಯ್ಯೋ ಅತ್ತಿಗೆ ನೀವು ಬಂದಮೇಲೆ ನಮಗೆಲ್ಲ ಗೊತ್ತಾಗಿದ್ದು ಅಡುಗೆ ಹೇಗಿರುತ್ತೆ, ಅಡುಗೆ ಎಲ್ಲ ಹೇಗೆ ಮಾಡಬೇಕು ಅಂತ, ಅದಕ್ಕೆ ಮುಂಚೆ ನಮಗೇನು ಗೊತ್ತಾಗ್ತಾನೆ ಇರಲಿಲ್ಲ ಅಂಥೇಳಿ ಹೇಳ್ತಾನೆ.
ಆಮೇಲೆ ಅಡುಗೆ ಎಲ್ಲ ರೆಡಿ ಆಗುತ್ತೆ. ಸರಿ, ಅಡುಗೆ ರೆಡಿ ಆದಮೇಲೆ ಅದಕ್ಕೆ ನಾವು ಊಟಕ್ಕೆ ಬರ್ತೀವಿ, ಬೇಗ ರೆಡಿ ಆಯಿತಾ ಅಂತ ಹೇಳಿ ಕೇಳ್ತಿರ್ತಾರೆ ಅವರು ಮೈದುನಿಬ್ರು. ಆಮೇಲೆ ಅಯ್ಯೋ ಬೇಡ ಇರು, ನಿಮ್ಮ ಅಣ್ಣ ಮಾವ ಎಲ್ಲ ಬಂದ್ಬಿಡ್ಲಿ ಊಟಕ್ಕೆ ಅಂತ ಹೇಳಿದ ತಕ್ಷಣ ಎಲ್ಲರೂ ನಗ್ತಾ ಇರ್ತಾರೆ. ನೀವೇನು ಅದಕ್ಕೆ ಹಿಂಗೆ ಅಂದ್ಕೊಂಡಿದ್ದೀರಾ, ಅವ್ರು ಯಾವುದೇ ಕಾರಣಕ್ಕೂ ಊಟಕ್ಕೆ ಬರಲ್ಲ, ಅವ್ರಿಗೆ ಯಾರಿಗೂ ನಿನ್ನನ್ನು ಕಂಡ್ರೇ ಆಗಲ್ಲ, ಅಂಥದ್ರಲ್ಲಿ ಅವರೆಲ್ಲ ನಿಮ್ಮ ಊಟಕ್ಕೆ ಬಂದ್ಬಿಡ್ತಾರಾ ಅಂತ ಹೇಳ್ತಾರೆ. ಸರಿ ಹೋಗಲಿ, ನಿಮ್ಮ ಅಣ್ಣ ಆದರೂ ಬರಲಿ ಇರು ಅಂತ ಕಾದ ತಕ್ಷಣ ಆ ಕಡೆ ವಿಕ್ರಮ್ ಬರ್ತಾನೆ. ಬಂದು ಸರಿ ನಡಿ ಗುಂಡ, ಊಟಕ್ಕೆ ಹೋಗಿ ಮಾಡೋಕ್ಕೆ ಹೋಗೋಣ, ಅಡುಗೆ ಮಾಡಿದ್ದೀನಿ ಇಷ್ಟು ಕಷ್ಟಪಟ್ಟು ಅಂತೇಳಿ ಹೇಳ್ತಾಳೆ. ನೀನು ಯಾರೇ ಅಡುಗೆ ಮಾಡೋದಕ್ಕೆ, ನನಗೇನೋ ನೀನು ಹೇಳ್ತಾ ಇದೀಯಾ, ಅದೆಲ್ಲ ನಂಗೆ ಹೇಳೋಕ್ಕೆ ಬರಬೇಡ, ನಿಂದೆಷ್ಟು ಅಷ್ಟು ನೋಡ್ಕೊಂಡಿರು, ನಾನು ಬಲ್ ಯಾವಾಗಲೂ ಬಲವಂತವಾಗಿ ತಾಳಿ ಕಟ್ಟಿದೆ ಅಂತ ಎಷ್ಟೊಂದು ಸಲ ಹೇಳ್ತಾನೆ ಇರ್ತೀಯಾ, ಈಗೇನಕ್ಕೆ ಈ ಮನೆ ನಂದು ನನಗೆ ಅಂತ ಇಲ್ಲಿ ಎಲ್ಲ ತೋರಿಸ್ತಾ ಇದೆಯಾ, ಇಲ್ಲಿ ನನಗೇನು ಹೇಳೋಕ್ಕೆ ಬರಬೇಡ ಅಂಥೇಳಿ ಅವಳ ಮೇಲೆ ರೇಗಾಡ್ಬಿಟ್ಟು ಹೊರಟೋಗ್ತಾನೆ. ಸರಿ, ಈ ಕಡೆ ಅವ್ರ ಮೈದನ ಇಬ್ಬರು ಅದಕ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ ಅಂಥೇಳಿ ಹೇಳ್ತಾರೆ. ಸರಿ, ಅವಳ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತಾಳೆ, ಬೇಜಾರು ಮಾಡ್ಕೋತಾಳೆ ಅವನು ಬೈದಿದ್ದಕ್ಕೆ. ಆಮೇಲೆ ಹಾಸ್ಪಿಟ್ಲಿಂದ ಕಾಲ್ ಬರುತ್ತೆ, ಕೋಮಾದಲ್ಲಿ ಇದ್ರಲ್ಲ ಅವರು, ಇವಾಗ ಅವ್ರಿಗೆ ಪ್ರಜ್ಞೆ ಬಂದಿದೆ, ಅವ್ರು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ, ನೀವು ಬನ್ನಿ ಅಂತ ಹೇಳಿ ಕರೀತಾರೆ. ಸರಿ, ಇವಳು ಹೊರಡೋಕೆ ರೆಡಿ ಆಗ್ತಾಳೆ. ಆಚೆ ಬಂದ ತಕ್ಷಣ ಅವರಿಬ್ಬರು ರೌಡಿಗಳು ಹೊರಗಡೆ ಇರ್ತಾರೆ. ಅವ್ನು ನೀವೆಲ್ಲೂ ಹೋಗೋ ಹಾಗಿಲ್ಲ, ಎಲ್ಲೋ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಏ ಎಲ್ಲಾದರೂ ಹೋಗ್ತೀನಿ, ನೀವ್ಯಾರೋ ನನ್ನ ಕೇಳೋಕ್ಕೆ ಅಂತ ಹೇಳಿದ ತಕ್ಷಣ ವಿಕ್ರಮ್ ಬಂದು ಏನೋ ಅದು ಅಂತ ಹೇಳ್ತಾನೆ. ಅದಕ್ಕೆ ನೋಡಿ ಇವರು ಹೊರಗಡೆ ಹೋಗ್ಬೇಕಂತೆ ಅಂತ ಹೇಳಿದ ತಕ್ಷಣ ಎಲ್ಲ ಹೋಗ್ಬೇಕು ನೀನು, ನಾನು ಅದೆಲ್ಲ ನಿನಗೇನೋ ಕೇಳಬೇಕು, ನಾನು ಎಲ್ಲಿಗೂ ಹೇಳಲ್ಲ, ನಾನು ಎಷ್ಟು ಪಾಡಿಗೆ ನಾನು ಆಚೆ ಹೋಗ್ಬಿಟ್ಟು ಬರ್ತೀನಿ ಅಂತೇಳಿ ಬೈತಾಳೆ ಅವಳು. ಹಾಗಾದರೆ ಹೋಗು ಪರವಾಗಿಲ್ಲ, ಜೊತೆಗೆ ನಾನು ಬರ್ತೀನಿ, ಒಬ್ಬಳನ್ನೇ ಮಾತ್ರ ಕಳಿಸಲ್ಲ ನಾನು ಅಂತ ಹೇಳ್ತಾನೆ. ಹಾಂ ಹಂಗಾದ್ರೆ ಸರಿ ಆಯಿತು ಅಂತ ಹೇಳಿ ಇನ್ನೇನು ಮಾಡೋಕ್ಕಾಗಲ್ಲ, ನೀನು ನನ್ನ ಜೊತೆ ಬರ್ತೀಯಾ ಅಂತ ಕೋಪ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾರೆ. ಸರಿ ಇಲ್ಲೇ ಕೂತ್ಕೊಂಡಿರು, ನಾನು ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ ಅವರನ್ನು ಅಂತ ಅವಳು ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾಳೆ. ಅಲ್ಲಿಗೆ ಹೋದ ತಕ್ಷಣ ಅವರಿಗೆ ಎಚ್ಚರ ಆಗಿರುತ್ತೆ. ಆಮೇಲೆ ಬಾಮ್ಮ ವೇದ, ನಿನಗೆ ಏನೋ ಒಂದು ಸತ್ಯ ಹೇಳಬೇಕು ನಾನು ಅಂತ ಹೇಳಿ ಹೇಳ್ತಾರೆ. ಸರಿ ಏನದು ಹೇಳಿ ಅಂತ ಹೇಳಿದ ತಕ್ಷಣ, ನಿನ್ನ ಮದುವೆ ಆಗಬೇಕಾಗಿದ್ದ ಹುಡುಗ ಹೇಗೆ ಕೊಲೆ ಆದ ಅಂತ ಗೊತ್ತಾ ನಿನಗೆ, ಅದು ಆಕಸ್ಮಿಕ ಸಾವಲ್ಲಮ್ಮ, ಅದು ಕೊಲೆ ಆಗಿದೆ ಅಂತ ಹೇಳಿ ಅವರು ಹೇಳ್ತಾರೆ. ಸರಿ, ಡಾಕ್ಟ್ರು ಹೇಳಿರ್ತಾರೆ ಅವ್ರಿಗೆ ತುಂಬ ಏನಾದರೂ ಗಾಬರಿ ಆಗೋ ವಿಚಾರ ಏನಾದರೂ ಗೊತ್ತಾಗಿ ಮನಸ್ಸಿಗೆ ನೋವಾದರೆ ಮತ್ತೆ ಕೋಮಾಗೆ ಹೋಗೋ ಪರಿಸ್ಥಿತಿ ಇರುತ್ತೆ, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಅವರು ಡಾಕ್ಟರ್ ಹೇಳಿರ್ತಾರೆ. ಅದಕ್ಕೆ ಇವಳು ಪರವಾಗಿಲ್ಲ ನೀವು ರೆಸ್ಟ್ ಮಾಡಿ, ಆಮೇಲೆ ಮತ್ತೆ ಯಾವಾಗಾದರೂ ಹೇಳಿದ್ರಾಯ್ತು ಅಂತ ಹೇಳ್ತಾಳೆ. ಇಲ್ಲ ಇಲ್ಲ ನಾನು ನಿನಗೆ ಹೇಳ್ಬೇಕು ಕಣಮ್ಮ, ನಿನಗೆ ಅವ್ರ ಮೇಲೆ ಕೋಪ ಇಲ್ವಾ, ನಿನ್ನ ಮದುವೆ ನಿಲ್ಲಿಸಿದ್ರಲ್ಲ ಅವ್ರ ಮೇಲೆ ಅಂತ ಹೇಳ್ತಾಳೆ. ಇಲ್ಲ ನನಗೆ ಅವ್ರ ಮೇಲೆ ತುಂಬಾ ದ್ವೇಷ ಇದೆ, ಆದರೆ ಇವಾಗ ಬೇಡ, ಇವಾಗ ನೀವು ರೆಸ್ಟ್ ಮಾಡಿ, ನೀವು ಇನ್ನೊಂದು ಸಲ ಯಾವಾಗಾದರೂ ಬೇಕಾದರೆ ನನಗೆ ಈ ವಿಷಯ ಹೇಳೋರಂತೆ ಅಂತ ಹೇಳಿ ವೇದಾಗೆ ಶಾಕ್ ಆಗುತ್ತೆ. ಹಾಗಾದರೆ ಮತ್ತೆ ಅವರು ನೋಡೋಕ್ಕೆ ಹೇಗಿದ್ದ ಅಂತ ಹೇಳಿದ ತಕ್ಷಣ ನೋಡೋಕ್ಕೆ ತುಂಬ ಉದ್ದ ಇದ್ದ, ಗಡ್ಡ ಬಿಟ್ಕೊಂಡಿದ್ದ, ಆಮೇಲೆ ಅವನು ಕಪ್ಪು ಬಟ್ಟೆ ಹಾಕ್ಕೊಂಡಿದ್ದ ಅಂದ ತಕ್ಷಣ ಅವಳಿಗೆ ವೇದಾನೆ ಅನ್ನೋದು ನೆನಪಾಗುತ್ತೆ. ಅಷ್ಟೇ ಫ್ರೆಂಡ್ಸ್ ಈ ಇವತ್ತಿನ ಸ್ಟೋರಿ. Thank you friends. ಇವತ್ತು ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.